ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೆಲ್ಲರಿಗೂ ಜೀವನ್ ವಾಸ್ತು ವಾಸ್ತುವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಕೂಡ ನಾಳೆನೇ ಯುಗಾದಿ. ಸೊ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಪ್ರತಿಯೊಬ್ಬ ಭಾರತೀಯನಿಗೂ, ಪ್ರತಿಯೊಬ್ಬ ನಮ್ಮ ಯುಗಾದಿ ಹಬ್ಬವನ್ನು ಯಾರೆಲ್ಲ ಆಚರಣೆ ಮಾಡ್ತಾರೋ, ಯಾರೆಲ್ಲ ಇದರ ನಂಬಿಕೆ ಇಟ್ಟಿರ್ತಾರೋ ಅವರೆಲ್ಲರಿಗೂ ಕೂಡ ಶುಭಾಶಯಗಳು ಕೋರ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವನ್ನು ಆ ಭಗವಂತ ತರಲಿ ಅಂತಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಯುಗಾದಿ ಅನ್ನೋಂಥದ್ದು ಯುಗದ ಆದಿ ಅಂತ ಹೇಳ್ತಾ ಇರ್ತಾರೆ. ಯುಗ ಅಂತಾರೆ ಪ್ರತಿ ವರ್ಷಕ್ಕೂ ಯುಗ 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 ಅಂದ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಹಾಗಾಗಿ ನಮಗೆ ನೋಡಿ, ನಮ್ಮ ಯುಗಾದಿಗೂ ಬೇರೆಯವರ ಹೊಸ ವರ್ಷದ ಆಚರಣೆಗೂ ನಮ್ಮ ಹೊಸ ವರ್ಷದ ಆಚರಣೆಗೂ ಬಹಳ ವ್ಯತ್ಯಾಸ ಇರುತ್ತೆ. ನಮ್ಮದೆಲ್ಲವೂ ಕೂಡ ಸುಸಂಸ್ಕೃತವಾದಂಥ ಒಂದು ಆಚರಣೆ. ಇಲ್ಲೇನು ಮಾಡ್ತೀವಿ, ಎಲ್ಲರ ಹೊಸ ಬಟ್ಟೆ ತೊಡುವಂಥದ್ದು, ಮೈಗೆ ಎಣ್ಣೆ ಸ್ನಾನ ಮಾಡುವಂಥದ್ದು ಮಾಡಿಕೊಂಡು ಹೊಸ ಬಟ್ಟೆ ತೊಟ್ಕೊಂಡು ಸಿಹಿ ಬೇವು ಬೆಲ್ಲವನ್ನು ತಿನ್ನುವಂಥದ್ದು. ಜೀವನ ಅಂತಂತಂದರೆ ಬೇವು ಬೆಲ್ಲ ಇದ್ದ ಹಾಗೆ ಕಷ್ಟ ಸುಖ ನಷ್ಟ ನಲಿವು ಎಲ್ಲವೂ ಕೂಡ ಇದ್ದಂಥದ್ದೇ ಅಂತ, ನೋವು ನಲಿವು ಇವೆಲ್ಲನೂ ಇರುವಂಥದ್ದನ್ನೇ ನಮ್ಮ ಜೀವನ. ಸೊ ಹಾಗಾಗಿ ಅದರ ದ್ಯೋತಕವಾಗಿ ಬೇವು ಬೆಲ್ಲವನ್ನು ಕೂಡ ಈ ಹಬ್ಬದಲ್ಲಿ ಎಲ್ರಿಗೂ ಕೊಡ್ತಾ ಇರ್ತಾರೆ. ಹಾಗೆ ನೋಡಿದಾಗ ಇಲ್ಲಿ ಎಲ್ಲ ರೀತಿಯಾದಂಥ ಗಿಡ ಮರಗಳು ಕೂಡ ಪ್ರತಿಯೊಂದು ಕೂಡ ಚಿಗಿದುಕೊಂಡು ಹೊಸ ಹೊಸ ಎಲೆಗಳನ್ನು ಬಿಟ್ಟು, ಹೊಸ ಹೊಸ ಹೂಗಳನ್ನು ಬಿಟ್ಟು, ಹೊಸ ಹೊಸ ಹಣ್ಣುಗಳನ್ನು ಕೊಟ್ಟು ನಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂಥ ಪಾಠವನ್ನು ಕೊಡ್ತಾ ಇರತ್ತೆ. ಏನು ಅಂತಂತಂದಾಗ, ಚಳಿಗಾಲ ಬಂದಾಗ ಎಲ್ಲ ಎಲೆಗಳನ್ನು ಕಳ್ಕೊಳ್ಳುತ್ತೆ. ಹಾಗೆ ಬೇಸಿಗೆ ಬರ್ತಿದ್ದಂಗೆ ಶುರು ಆಗ್ತಿದ್ದಂಗೆ ಎಲ್ಲವೂ ಮತ್ತೆ ಚಿಗಿದುಕೊಳ್ತದೆ. ಅಂದರೆ ಏನನ್ನ ಇದು ನಮ್ಗೆ ತೋರಿಸ್ತಾ ಇದೆ ಅಂತಾರೆ, ಜೀವನದಲ್ಲಿ ಕಷ್ಟಗಳು, ನಷ್ಟಗಳು, ಸಂಕಷ್ಟಗಳು, ನೋವುಗಳು, ನರಳಾಟಗಳು ಇವೆಲ್ಲ ಜೀವನದ ಒಂದು ಭಾಗವಾಗಿ ಬಂದ್ಬಿಟ್ಟಿರ್ತದೆ. ಅಯ್ಯೋ ಇಷ್ಟೇ ಜೀವನ ಅಂತಂತೇಳಿ ನಮ್ಮ ಜೀವನವನ್ನು ನಾವು ಯಾವ ರೀತಿಯಲ್ಲಿ ಅಂತಾರೆ ನಕಾರಾತ್ಮಕವಾಗಿ ತೆಗೆದುಕೊಂಡು ನಮ್ಮ ಜೀವನದ ಉಳಿವನ್ನು ನಾವು ಅದಕ್ಕೆ ಬೇಕಾಗಿರೋದನ್ನು ಕೊಡದೆ ಏನು ಮಾಡ್ತೀವಿ, ಅಳಿವಿನ ಕಡೆ ಯೋಚನೆ ಮಾಡ್ತಾ ಇರ್ತೀವಿ. ಹಾಗೆ ಪ್ರಕೃತಿ ನಮ್ಗೆ ಏನು ತೋರಿಸ್ತದೆ, ಇವತ್ತು ಈ ಸೀಸನ್ನಲ್ಲಿ ನನಗೆ ಉಳಿವಿಲ್ಲ ಅಂತಂತ ಆದರೂ ಕೂಡ, ಅಳಿವು ಆಗ್ತಿದೆ ಅಂತಂದ್ರೂ ಕೂಡ ನೆಕ್ಸ್ಟ್ ಸೀಸನಲ್ಲಿ ನನಗೆ ಉಳಿವು ಬಂದೇ ಬರುತ್ತೆ, ನಾನು ಬೆಳೆದೇ ಬೆಳಿತೀನಿ ಅನ್ನೋದನ್ನ ದ್ಯೋತಕವಾಗಿ ತೋರಿಸುವಂಥದ್ದು ಈ ಯುಗಾದಿ. ನಮ್ಮ ಜೀವನದಲ್ಲೂ ಕೂಡ ಯಾರೆಲ್ಲ ನೋಡ್ತಾ ಇದ್ರು ಎಲ್ಲರ ಜೀವನದಲ್ಲೂ ಕಷ್ಟಗಳು, ನಷ್ಟಗಳು, ನೋವುಗಳು, ಸಂಕಷ್ಟಗಳು ಇವೆಲ್ಲ ಬಂದಿರ್ಬೋದು. ಅದೆಲ್ಲವನ್ನ ಕಳೆದು ನಮ್ಮ ಜೀವನದಲ್ಲಿ ಹೊಸ ಬಗೆಯಾದಂಥ ಒಂದು ನಂಬಿಕೆಯನ್ನ, ತಾಳ್ಮೆಯನ್ನ, ಸಹನೆಯನ್ನ, ಸೌಹಾರ್ದತೆಯನ್ನ, ಸಮೃದ್ಧಿಯನ್ನ ತರೋದಕ್ಕೆ ಬೇಕಾಗಿರೋ ಈ ಎಲ್ಲ ಸಕಲ ಗುಣಗಳನ್ನು ಮತ್ತು ಹೋರಾಟದ ಗುಣವನ್ನು ಕೂಡ ನಾವೆಲ್ಲರೂ ಕೂಡ ಬೆಳೆಸ್ಕೊಂಡು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಂದಿರುವಂಥ ಪ್ರತಿಯೊಂದು ಹಬ್ಬದ ಹಿಂದೆ ವಿಶೇಷವಾದ ವೈಜ್ಞಾನಿಕ ಹಿನ್ನೆಲೆ ಇದೆ. ಅದನ್ನು ತಿಳ್ಕೊಂಡು ನಮ್ಮ ಪ್ರತಿಯೊಂದು ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಹೋಗೋಣ, ಆಯ್ತಲ್ವಾ? ಇವತ್ತು ಏನು ಅಂತಂತಂದಾಗ ವಾಸ್ತುವಿನಲ್ಲಿ ಸಾಮಾನ್ಯ ತಪ್ಪುಗಳು, Common mistakes in Vastu. So ಒಂದು ಎಪಿಸೋಡ್ ಆಯ್ತು, ಇದು ಎರಡನೇ ಎಪಿಸೋಡ್. ಎರಡನೇ ಎಪಿಸೋಡಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಸಾಧಾರಣವಾಗಿ ಎಲ್ಲರೂ ಏನು ತಿಳ್ಕೊಂಡಿದ್ರೆ, ನಾನು 10 ವರ್ಷಕ್ಕೆ ಮುಂಚೆ ಇದನ್ನೇ ತಿಳ್ಕೊಂಡಿದ್ದೆ. ಏನು ಅಂತಂತಂದರೆ, ನನಗೆ ಉತ್ತರ ಇಲ್ಲಿದೆ ಅಂತಂತಂದ್ಬಿಟ್ರೆ, ಉತ್ತರ ನನ್ನ ಮನೆಗೆ ಉತ್ತರ ಇಲ್ಲಿದೆ ಅಂತಂತಂದರೆ ನನಗೆ ಈ ಮೂಲೆನೇ ನಾರ್ತ್ ಈಸ್ಟು, ಈ ಮೂಲೆನೇ ಸೌತ್ ಈಸ್ಟು, ಈ ಮೂಲೆನೇ ಸೌತ್ ವೆಸ್ಟು, ಈ ಮೂಲೆನೇ ನಾರ್ತ್ ವೆಸ್ಟು, ಅಂದರೆ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುಮೂಲೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು ಅನ್ಕೊಂಡಿದ್ದೆ 10 ವರ್ಷಕ್ಕೆ ಮುಂಚೆ. ಆದರೆ ಯಾವಾಗ ಸರಿಯಾದ ವಾಸ್ತುವನ್ನು ಅರ್ಥ ಮಾಡ್ಕೊಳ್ತಾ ಹೋದೆ, ಯಾಕಂದ್ರೆ ನಮಗೆ ಕೊಟ್ಟಂತ ಈ ಅಳಲೆಕಾಯಿ ವಾಸ್ತು ಪಂಡಿತರು ನಮ್ಗೆ ಹಿಂಗೆ ಹೇಳ್ತಾ ಇದ್ದಿತ್ತು. ಏನಂತಂತಂದ್ರೆ, ನಾನು ಕೇಳ್ತಾ ಇದ್ದೆ, ಸರ್ ಎಲ್ಲ ಬಂದು ಹೇಳ್ತಾ ಇರ್ತಿರಲ್ಲ, ಈಗ ನಾರ್ತ್ ಡಿಗ್ರಿ ಗಿಗ್ರಿ ಅದೆಲ್ಲ ನೋಡಲ್ವಾ ಅಂತಾರೆ. ಅಯ್ಯೋ 20-25 ಡಿಗ್ರಿ ಹಿಂಗೆ ತೋರಿಸ್ತಾ ಇದ್ರು ಕೂಡ, 20-25 ಡಿಗ್ರಿ ಹಿಂಗೆ ತೋರಿಸ್ತಾ ಇದ್ರು ಕೂಡ ಏನು ಮಾಡ್ಬೋದು ಅಂತಂದ್ರೆ, ಇದನ್ನ ನಾರ್ತ್ ಅಂತ ತಗೊಂಡ್ಬಿಡಪ್ಪ, ಅದನ್ನ ಈಸ್ಟ್ ಅಂತ ತಗೊಂಡ್ಬಿಡಪ್ಪ, ನಾರ್ತ್ ಈಸ್ಟ್ ಇಲ್ಲಿ ಬಂದ್ಬಿಡ್ತದೆ ಅಂತ. ಬಟ್ ಯಾವಾಗ ನಾನು ವಾಸ್ತುವನ್ನ ಟೆಕ್ನಿಕಲ್ಲಿ ಕಲಿಯೋಕೆ ಶುರು ಮಾಡೋದು ಅವಾಗ ಗೊತ್ತಾಯ್ತು, ಅಲ್ಲ ನನ್ನ ಮನೆಯ ಮೂಲೆ ಮೂಲೆಗಳಲ್ಲಿ ಅದದೇ ಬರುತ್ತೆ ಅನ್ನೋದಲ್ಲ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ಇಲ್ಲಿಗೆ ಒಂದು 30 ಡಿಗ್ರಿ ಹಿಂಗೆ ಬಂದ್ಬಿಡ್ತು ಅಂತ ಅನ್ಕೊಳ್ಳೋಣ. 30 ಡಿಗ್ರಿ ಬಂತು ಅಂತಾರೆ, ನಮಗೆ ಟೋಟಲ್ ಬರುವಂಥದ್ದು 360 ಡಿಗ್ರಿ. ಸೊ ಇದನ್ನ ಅರ್ಧ ಮಾಡಿದಾಗ 180 ನೋಡಿ, 360 ಡಿಗ್ರಿ. ಇದನ್ನ ಡಿವೈಡೆಡ್ ಬೈ 2 ಮಾಡಿದಾಗ 180 ಡಿಗ್ರಿ ಆಯಿತು. ಈ 180 ಡಿಗ್ರಿ ಮತ್ತೆ 2 ಮಾಡಿದಾಗ ಏನಾಯ್ತು, 90 ಡಿಗ್ರಿ ಬಂತು. ಸೊ ಇವಾಗ ನನಗೆ ನಾರ್ತ್ ಇಲ್ಲಿ ತೋರಿಸ್ತಾ ಇದೆ, ಅರ್ಥ ಆಯ್ತಾ? ನಾರ್ತ್ ಇಲ್ಲಿ ತೋರಿಸ್ತಾ ಇದೆ, ಈ 30 ಡಿಗ್ರಿ ಇಲ್ಲಿ ಹೊರ್ಟೋಯ್ತು. ಇನ್ನೇನು ಬರಬೇಕು ಈಗ ನನಗೆ 90 ಡಿಗ್ರಿ ಬರಬೇಕು ಅಂತಂದ್ರೆ ಏನು ಮಾಡಬೇಕು ಅಂತಾರೆ, ಇಲ್ಲಿಂದ ಇನ್ನ 60 ಡಿಗ್ರಿ. ಸೊ ಬಂದಾಗ ಏನಾಗ್ಬಿಡುತ್ತೆ, ಇಲ್ಲಿಂದ ಇಲ್ಲಿಗೆ 90 ಡಿಗ್ರಿ ಅಂತ ನಾನು ತಗೊಳಕ್ ಹೋಯ್ತು ಅಂತಾರೆ, ಇಲ್ಲಿ 30 ಆಗೋಯ್ತು, ಇನ್ನ 60 ಇಲ್ಲಿ ಬರಬೇಕು. ಏನಾಯ್ತು, ನನ್ನ ಈಸ್ಟ್ ಇಲ್ಲಿ ಬಂತು, ಅರ್ಥ ಆಯ್ತಲ್ಲ? ನಾರ್ತ್ ಇಲ್ಲಿ ಹೋಯ್ತು, ಈಸ್ಟ್ ಇಲ್ಲಿ ಹೋಯ್ತು, ಇಲ್ಲಿಂದ ಇಲ್ಲಿಗೆ ಹೋದಾಗ ಇದು 90 ಡಿಗ್ರಿ. ಸೊ ಏನಾಯ್ತು ಇವಾಗ ನನಗೆ, ಇದೆರಡರ ಮಧ್ಯದಲ್ಲಿ ಬರುವಂಥ 45 ಡಿಗ್ರಿ ಬಂದ್ಬಿಟ್ಟು ನನಗೆ ನಾರ್ತ್ ಈಸ್ಟ್ ಆಗುತ್ತೆ. ಯಾವಾಗ ನಾನು ಇದನ್ನೆಲ್ಲ ಸರಿಯಾಗಿ ತಿಳ್ಕೊಂಡು ನನ್ನ ಮನೆಗೆ ವಾಸ್ತು ಮಾಡಿಕೊಂಡು ಬೇರೆ ಬೇರೆ ಮನೆಗಳಿಗೆಲ್ಲ ವಾಸ್ತು ಮಾಡೋಕೆ ಹೋದ್ನಲ್ಲ, ಮಾಡಿದಾಗಲೇ ಎಲ್ಲರಿಗೂ ರಿಸಲ್ಟ್ ಬರೋಕ್ಕೆ ಶುರು ಆಯ್ತು. ಯಾಕಂದರೆ ನಾನು ನಾರ್ತ್ ಈಸ್ಟ್ ಇಲ್ಲಿ ಅನ್ಕೊಂಡಿರ್ತೇನೆ, ಬಟ್ ಆ್ಯಕ್ಚುಲ್ ನಾರ್ತ್ ಈಸ್ಟು ಇಲ್ಲಿದೆ ನನಗೆ. ಇದು ದೊಡ್ಡ ಮಿಸ್ಟೇಕು ಅಂತ ಹೇಳ್ಬೋದು ನಾನು. ಇದು ತನಕ ನಮಗೆ ಸಾಧಾರಣವಾಗಿ ಈ ವಾಸ್ತು ಅಳಲೆಕಾಯಿ ವಾಸ್ತು ಪಂಡಿತರೆಲ್ಲ ಹೇಳ್ಕೊಂಬಂದಿರಲ್ಲ, ಹಿಂಗೆ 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 ತಗೊಳ್ಳಿ ಅಂತ, ಹಂಗೆ ತೊಗೊಂಡೇನೆ ನಾವೇನು ಮಾಡಿದ್ದೀವಿ, ವಾಸ್ತುವಲ್ಲಿ ಮಿಸ್ಟೇಕನ್ನು ಮಾಡ್ಕೊಂಡಿದ್ದೀವಿ. ವಾಸ್ತು ಮಿಸ್ಟೇಕು ಎಲ್ಲಿಂದ ಆಯಿತು ಅಂದರೆ ವಾಸ್ತುದಲ್ಲ, ನಮ್ಮ ಜ್ಞಾನ ಸರಿ ಇಲ್ಲ, ಅಲ್ಪಜ್ಞಾನಿಗಳು, ಮಹಾಗರ್ವಿಗಳು. ಹಾಗಾಗಿ ನಂಗೆ ವಾಸ್ತು ಗೊತ್ತು ಅಂತ ಯಾರೋ ಒಂದಷ್ಟು ಜನ ಹೇಳಿದ್ರು, ನಾವು ತಿಳ್ಕೊಂಡ್ವಿ, ಮಾಡ್ಕೊಂಡ್ವಿ.
ಇಲ್ಲಿರೋ ಬೇಕಾಗಿದ್ದ ನಾರ್ತ್ ಈಸ್ಟನ್ನು ನಾವು ಮೂಲೆ ಬಂದ ತಕ್ಷಣ ಆ ಮೂಲೆ ನಾರ್ತ್ ಈಸ್ಟು, ಈ ಮೂಲೆ ಸೌತ್ ಈಸ್ಟು, ಈ ಮೂಲೆ ಸೌತ್ ವೆಸ್ಟು, ಈ ಮೂಲೆ ನಾರ್ತ್ ವೆಸ್ಟು, ಇದು ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಅಂತ ಅನ್ಕೊಂಡು ಹೊರಟೋದ್ವಿ ನಾವು. ಅಲ್ಲೇ ತಪ್ಪಾಗ್ತಾ ಇರೋದು. ನಿಜವಾದ ನಮ್ಮ ಶಾಸ್ತ್ರಗ್ರಂಥಗಳು ಇಷ್ಟೇ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬರಬೇಕು, ಅದನ್ನು ನೋಡಬೇಕು, ಮ್ಯಾಗ್ನೆಟಿಕ್ ನಾರ್ತ್ ಅನ್ನು ನೋಡಬೇಕು, ಝೀರೋ ಎಲ್ಲಿಗಿದೆ ಅಲ್ಲಿ ನೋಡಬೇಕು, ಅಲ್ಲಿಂದ ಮಾಡ್ತಾ ಹೋಗಬೇಕು. ಮಾಡ್ತಾ ಹೋದಾಗಲೇ ನಮಗೆ north east, south east, south west ಎಲ್ಲೆಲ್ಲಿ ಬರುತ್ತೆ ಅಂತ ಗೊತ್ತಾಗುತ್ತೆ ಅಲ್ವಾ? ಸೊ ಇದು ಒಂದು ದೊಡ್ಡ ಮಿಸ್ಟೇಕ್ಸನ್ನು ಎಲ್ಲರೂ ಮಾಡ್ತಾರಂಥದ್ದು. ಸೊ ಇನ್ನು ಮುಂದೆ ಈ ರೀತಿ ಮಾಡೋಂಗಿಲ್ಲ, ರೈಟ್? ಒಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂತಂದರೆ, ನಾರ್ತಲ್ಲಿ ಬೋರ್ವೆಲ್ ಹಾಕಬೋದಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇದು ನಾರ್ತ್. ಈ ಭಾಗದಲ್ಲಿ ಎಲ್ಲಿ ಹೇಳ್ತೀವಿ ಅಂತಂತಂದ್ರೆ ನಾರ್ತಲ್ಲಿ ಎಲ್ಲಿ ಬೇಕಾದ್ರೂ ಹಾಕೊಳ್ಳಿ, ಆದರೆ ಇದೇ north east, exact north east ಬಂತಲ್ಲ, ಇದು ಕರ್ಣರೇಖೆ ಅಂತ ಕರಿತೀವಿ. ಈ ಕರ್ಣರೇಖೆ ಮೇಲೆ ಬರದೆ ಅಕ್ಕಪಕ್ಕ ಇಲ್ಲೆಲ್ಲ ಬೇಕಾದ್ರೂ ನಿಮಗೆ ಬೋರ್ವೆಲ್ ಬರಬಹುದು, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ನಾರ್ತಲ್ಲಿ ಬೋರ್ವೆಲ್ ಹಾಕೊಳ್ಳಿ. ವಿಶೇಷವಾಗಿ ಈಗಿನ ಕಾಲದಲ್ಲಿ ನೀರೆಲ್ಲ ಸರಿಗೆ ಸಿಗ್ತಾ ಇಲ್ಲ. ಅದಕ್ಕೇನು ಮಾಡಬೇಕು, ಎಲ್ಲಿ ಫಸ್ಟ್ ನೀರು ಸಿಗುತ್ತೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಅವ್ರು ಏನು ಹೇಳ್ತಾರೋ ಅದೇ ಮಾಡ್ಕೊಳ್ಳಿ. ನಂಗೆ ವಾಸ್ತು ಪ್ರಕಾರ ನಂಗೆ ಇಲ್ಲೇ ಬೇಕು, ಇಲ್ಲೇ ಬೇಕು, ಇಲ್ಲೇ ಬೇಕು ಒದ್ದಾಡ್ಬೇಡಿ. ನಿಮ್ಗೆ ಇಲ್ಲೆಲ್ಲೋ ಬರ್ತಾ ಇದೆ, ಇಲ್ಲೆಲ್ಲೋ ಬರ್ತಾ ಇದೆ, ವೆಸ್ಟಲ್ಲೆಲ್ಲೋ ಬರ್ತಾ ಇದೆ, ಈಸ್ಟಲ್ಲೆಲ್ಲೋ ಬರ್ತಾ ಇದೆ, ಹಾಕೊಳ್ಳಿ. ಆದರೆ ಈ ಕರ್ಣರೇಖೆ ಮೇಲೆ ಬರ್ದಂಗೆ ನೋಡ್ಕೊಳ್ಳಿ. ಸಾಧಾರಣವಾಗಿ ಹಂಗೆ ಬರಲ್ಲ, ಬಂತು ಅಂತಂದರೆ ನೀವು ಚೆಕ್ ಮಾಡ್ಕೋಬೇಕು. ಅದನ್ನು ಚೆಕ್ ಮಾಡಿಕೊಂಡು ಕರ್ಣರೇಖೆ ಬಿಟ್ಟು ಏನಾಗುತ್ತೆ, ಬೋರ್ವೆಲ್ ಅಲ್ಲಿಂದ 6 ಇಂಚು ಒಂದಡಿಲಿ ಹಿಂದೆ ಮುಂದೆ ಮಾಡಿಕೊಂಡ್ರು ಕೂಡ ನೀರು ಬರ್ತದೆ. ಈ ಜ್ಞಾನ ನಿಮಗಿದ್ರೆ ಖಂಡಿತಲೂ ನಿಮ್ಗೆ ಒಳ್ಳೇದಾಗುತ್ತೆ. ಓಕೆ, ಎರಡನೇದು ಒಬ್ರು ಕೇಳ್ತಾ ಇದ್ದಾರೆ ಏನು ಅಂತಂತಂದ್ರೆ, ಬ್ರಹ್ಮಸ್ಥಾನದಲ್ಲಿ ಪೂಜಾ ಮನೆ ಮಾಡ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ಬ್ರಹ್ಮಸ್ಥಾನದಲ್ಲಿ ಪೂಜಾ ಮನೆ ಮಾಡ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಬ್ರಹ್ಮಸ್ಥಾನ ಅಂತಂದ್ರೆ ತಿಳ್ಕೊಂಬರೋಣ. ಓಕೆ, ಸೊ ಇದು ಇದು ಇದೇ ಬ್ರಹ್ಮಸ್ಥಾನ ಅಂತ. ಈ ಬ್ರಹ್ಮಸ್ಥಾನದಲ್ಲಿ ಪೂಜಾ ಮನೆ ಮಾಡಬೇಕು ಅಂದ್ರೆ ಸಾಧಾರಣವಾಗಿ ಏನಾಗುತ್ತೆ ಅಂದ್ರೆ, ವಾಸ್ತುವಲ್ಲಿ ಇದು 9 ಗ್ರಿಡ್ಡು, ಇದು 9 ಗ್ರಿಡ್ಡು, ಟೋಟಲ್ 81 ಗ್ರಿಡ್ ಬರುತ್ತೆ. ಈ 81 ಗ್ರಿಡ್ಡಲ್ಲಿ ಸೆಂಟ್ರಲ್ಲಿ ಬರುವಂಥ 3 by 3, 3 by 3 ಅಂತಂದ್ರೆ 9 ಗ್ರಿಡ್. ಓಕೆ, ಸೊ ನಿಮ್ಗೆ ಅರ್ಥ ಆಗಲಿ ಅಂತ ಹಿಂಗೆ ಬರಿತೀನಿ. ಓಕೆ, 1 2 ಅಂದರೆ 1 2 3 ಆಯ್ತಲ್ವಾ? ಅದೇ ರೀತಿ ಈ ಕಡೆ ತಗೊಂಡಾಗ 1 2 3, ಸೊ 1 2. ಸೊ ಇದು 9 ಗ್ರಿಡ್. ಇದನ್ನ ಬ್ರಹ್ಮಸ್ಥಾನ ಅಂತ ಕರಿತೀವಿ, ಇದನ್ನ ದೈವಸ್ಥಾನ ಅಂತಾನೂ ಕೂಡ ಕರಿತೀವಿ. ಯಾಕೆ ಅಂತಂದ್ರೆ ಇದಕ್ಕೆ ಕಾಸ್ಮಿಕ್, ಯೂನಿವರ್ಸಲ್ ಕಾಸ್ಮಿಕ್ ಎನರ್ಜಿನೂ ಬರ್ತಾ ಇರುತ್ತೆ, ಭೂಯಿಂದ ಕೂಡ ಭೂತಾಯಿ ಎನರ್ಜಿ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಈ ಸ್ಥಳವನ್ನ ಖಾಲಿ ಬಿಡೋದು ಒಳ್ಳೇದು ಅಂತಂತಾರೆ. ಆದರೆ ನೀವು ಪೂಜಾ ಮನೆ ಮಾಡ್ಕೋಬೋದು ಅಂತಂದ್ರೆ ಅದನ್ನ ಪಕ್ಕಾ ನೋಡ್ಕೊಂಡು ಒಳ್ಳೆ ವಾಸ್ತು ತಜ್ಞರ ಹತ್ರ, ಇದು ಆರ್ಕಿಟೆಕ್ಚರ್ಗಳಿಗೆ ಅಷ್ಟು ಗೊತ್ತಾಗಲ್ಲ. ಸೊ ನಂದೇನಾಗಿದೆ ಅಂದರೆ ಆರ್ಕಿಟೆಕ್ಚರ್ ವಾಸ್ತು ಎರಡೂ ಸೇರಿರೋ ಹೊತ್ತಿಗೆ ನನ್ನ ಹತ್ರ ಯಾರು ಬಂದರೂ ಅದಕ್ಕೆ ಬೇಕಾಗಿರೋ ಪರಿಹಾರವನ್ನು ಕೊಡ್ತಾ ಇದ್ದೀನಿ ನಾನು. ಸೊ ಬೇಕು ಅಂತಂದರೆ ನೀವು ಈ ರೀತಿಯಲ್ಲಿ ಕಟ್ಕೋಬೋದು.
ಕಟ್ಕೊಂಡು ಈ ಜಾಗವನ್ನು ಖಾಲಿ ಬಿಡ್ಬೋದು. ಖಾಲಿ ಬಿಡೋದ್ರಿಂದ ಪೂಜಾ ರೂಮನ್ನು ಖಂಡಿತವಾಗ್ಲೂ ಇಲ್ಲಿ ಕಟ್ಕೋಬೋದು. ಆದರೆ ಈ ಜಾಗವನ್ನು ಖಾಲಿ ಬಿಡಬೇಕು. ಇಲ್ಲಿ ಕಟ್ಕೊಳ್ಳಿ, ಓಡಾಡಿ ಮಾಡಿ ಈ ಕಡೆಗೋ ಈ ಕಡೆಗೋ ನೀವು ದೇವರನ್ನು ಇಟ್ಕೋಬೋದು. ಅದಕ್ಕೆ ಬೇರೆ ವಿಶೇಷವಾದಂಥ ಟೆಕ್ನಿಕ್ಸ್ ಇದೆ. ಆ ಟೆಕ್ನಿಕ್ಸನ್ನೆಲ್ಲ ಬಳಸ್ಕೊಂಡು ಮಾಡಬೇಕು. ಆ ಟೆಕ್ನಿಕ್ಸ್ ಎಲ್ಲ ಹೇಳಬೇಕು ಅಂದರೆ ಎಂಟೈರ್ ಎಪಿಸೋಡ್ ಆಗ್ಬಿಡ್ತದೆ, ದೊಡ್ಡದಾಗ್ಬಿಡುತ್ತೆ. ಅದಕ್ಕೆ ಹೆಚ್ಚು ಕಮ್ಮಿ 1 ಅವರ್ ಮೇಲೆ ಆಗ್ಬಿಡುತ್ತೆ. ನೋಡೋಣ ಮುಂದೆ ಯಾವತ್ತಾದ್ರೂ ಆದರೆ ತಿಳಿಸ್ತಾ ಹೋಗ್ತೀನಿ. ಸೊ ಯುಗಾದಿ ಹಬ್ಬ ಎಲ್ಲರೂ ಕೂಡ ಹರುಷದಿಂದ ನಲಿ ನಲಿಯುತ್ತಾ ಪ್ರಕೃತಿಯ ಜೊತೆಗೆ ಪ್ರಕೃತಿಯನ್ನು ಅರ್ಥ ಮಾಡಿಕೊಂಡು ಪ್ರಕೃತಿಯಿಂದ ಅನೇಕ ರೀತಿಯಾದಂಥ ಪಾಠಗಳನ್ನು ಕಲಿತಾ ಪ್ರಕೃತಿಗೆ ಸಮಾಂತರದಲ್ಲಿ ಪ್ರಕೃತಿಯ ಜೊತೆಗೆ ಪ್ರಕೃತಿಯ ಪರವಾಗಿ ನಾವು ಹೋದಾಗ ಪ್ರಕೃತಿ ನಮಗೆ ಜೀವನದಲ್ಲಿ ಉತ್ತಮವಾದಂಥ ಸಂಸ್ಕೃತಿಯನ್ನು ಕೊಡುತ್ತೆ. ಪ್ರಕೃತಿಯನ್ನು ಆರಾಧನೆ ಮಾಡೋದಿದೆಯಲ್ಲ, ಅದೇ ಉತ್ತಮವಾದಂಥ ಸಂಸ್ಕೃತಿ ಅಂತ ಅಂದ್ಬಿಟ್ಟು ನಮ್ಮ ಸಂಸ್ಕೃತಿ ಇರೋದು. ನಾವು ಪ್ರಕೃತಿಯ ಜೊತೆ ಬಂದಂಥವ್ರು, ಪ್ರಕೃತಿ ಜೊತೆ ಇರೋಂಥವ್ರು, ಪ್ರಕೃತಿಯಲ್ಲೇ ಲೀನವಾಗುವಂಥವ್ರು. ಹಾಗಾಗಿ ಪ್ರಕೃತಿಯಿಂದ ಅನೇಕ ಪಾಠಗಳನ್ನು ಕಲಿಬೋದು. ಅದರಲ್ಲಿ ವಿಶೇಷವಾಗಿ ನಿನ್ನೆ ಎಲೆ ಉದುರ್ತು, ಇವತ್ತು ಎಲೆ ಬರುತ್ತೆ. ಎಲೆ ಬಂದ ಮೇಲಿಂದ ಹೂ ಬರುತ್ತೆ, ಹೂ ಬಂದ ಮೇಲಿಂದ ಕಾಯಿ ಬರುತ್ತೆ, ಕಾಯಿ ಆದ್ಮೇಲಿಂದ ಹಣ್ಣಾಗುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಕಷ್ಟಗಳು ಬರುತ್ತೆ. ಕಷ್ಟಗಳಾದ ಮೇಲಿಂದ ನಮಗೂ ಕೂಡ ಜೀವನದಲ್ಲಿ ಸುಖ ಬಂದೇ ಬರ್ತದೆ ಅಲ್ವಾ? ಹಗಲೇ ಆಗೋ ರಾತ್ರಿ ಹಾಗೆ, ರಾತ್ರಿಗಳ ಮೇಲೆ ಹಗಲು ಬರಲೇಬೇಕಲ್ಲ, ಹಾಗೆ ಹಗಲು ರಾತ್ರಿ ಹೆಂಗಿರುತ್ತೋ ಹಂಗೆ ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳು ಬರ್ತಾ ಇರುತ್ತೆ. ಅದೆಲ್ಲವನ್ನು ಕೂಡ ಜಯಿಸುವಂತಹ, ನಿಭಾಯಿಸುವಂತಹ, ಸಂಭಾಳಿಸುವಂತಹ ಉತ್ತಮ ಜ್ಞಾನವನ್ನ ಆ ಭಗವಂತ ನಮ್ಗೆಲ್ರಿಗೂ ಕೊಡ್ಲಿ ಅಂತ ಕೇಳ್ಕೊಳ್ತಾ, ನಿಮಗೂ ಕೂಡ ಕೊಡ್ಲಿ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಕೂಡ ಭಗವಂತ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಈ ಯುಗಾದಿಯಿಂದ ನಮ್ಮ ಜೀವನದಲ್ಲಿ ಹೊಸ ಯುಗವೇ ಆರಂಭವಾಗಲಿ, ಸಮೃದ್ಧಿಯ ಯುಗ ಆಗಲಿ, ಎಲ್ರಿಗೂ ಕೂಡ ಸಕಲ ಐಶ್ವರ್ಯಗಳನ್ನು ಭಗವಂತ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.